ಎಲೆಕ್ಷನ್ ಕಮಿಷನ್ ಬಿಡುಗಡೆ ಮಾಡಿದ ಅಂಕಿ ಸಂಖ್ಯೆಗಳು ಗಾಬರಿ ಹುಟ್ಟಿಸಂಗಿದ್ದಾವೆ. ದಾಖಲೆಯ ಹಿಸ್ಟಾರಿಕಲ್ ರೆಕಾರ್ಡ್ ಬ್ರೇಕ್ ಆಗಿ ಹೋಗಿದೆ ಹಿಂದಿಂದು. ಯಾವುದರಲ್ಲಿ? ದಾಖಲೆ ಇಲ್ಲದೆ ಇರೋ ದುಡ್ಡಿನ ವಿಷಯದಲ್ಲಿ, ದಾಖಲೆ ಇಲ್ಲದಿರುವ ಹಣವನ್ನು ಸೀಸ್ ಮಾಡಿಕೊಂಡಿರುವ ವಿಷಯದಲ್ಲಿ. ಮಾರ್ಚ್ 1ರಿಂದ ಇಲ್ಲಿ ತನಕ ಒಟ್ಟು 4,658 ಕೋಟಿ ರೂಪಾಯಿ ಮೌಲ್ಯದ ಹಾರ್ಡ್ ಕ್ಯಾಶು ಮತ್ತು ವಸ್ತುಗಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ. 4,658 ಕೋಟಿ. ಇದರಲ್ಲಿ ಅರ್ಧಕ್ಕರ್ಧ ಡ್ರಗ್ಸ್. ಕ್ಯಾಶ್ ಎಷ್ಟು? 395 ಕೋಟಿ. 395 ಕೋಟಿ ಹಾರ್ಡ್ ಕ್ಯಾಶು. ಲಿಕ್ಕರ್ 489 ಕೋಟಿ ಮೌಲ್ಯ. ಚಿನ್ನ ಬೆಳ್ಳಿ 562 ಕೋಟಿ ಮೌಲ್ಯ. ಡ್ರಗ್ಸ್ ಮಾದಕ ವಸ್ತುಗಳು 2,068 ಕೋಟಿ ಮೌಲ್ಯ. ಗಿಫ್ಟ್ಗಳ ಬೇರೆ ಬೇರೆ, ಕುಕ್ಕರು ಮಿಕ್ಸಿ ಆ ಥರದ್ದು ಬರ್ತವಲ್ಲ, 1,142 ಕೋಟಿ ರೂಪಾಯಿ. ಮಾರ್ಚ್ 1ರಿಂದ ಏಪ್ರಿಲ್ 13ರ ತನಕ. Election is still going on. ಈಗಾಗಲೇ ಹಳೆಯ ಅಷ್ಟೂ ರೆಕಾರ್ಡ್ಗಳು ಬ್ರೇಕ್ ಆಗಿದ್ದಾವೆ. ಹಳೆಯ ಅಷ್ಟು ರೆಕಾರ್ಡ್ಗಳು ಬ್ರೇಕ್. ಹೈಯೆಸ್ಟ್ ಎಲ್ಲಿ? 778 ಕೋಟಿ ಮೌಲ್ಯ ರಾಜಸ್ಥಾನ. ಸೆಕೆಂಡ್ ಗುಜರಾತ್ 605 ಕೋಟಿ, ತಮಿಳುನಾಡು 460 ಕೋಟಿ, ಮಹಾರಾಷ್ಟ್ರ 471 ಕೋಟಿ, ನಂತರ ಕರ್ನಾಟಕ ಬರುತ್ತೆ 281 ಕೋಟಿ. ಈಗ ಧಾರವಾಡದಲ್ಲೇನೋ 18 ಕೋಟಿ ವಶಕ್ಕೆ ಅಂತ ಬರ್ತಾ ಇದೆ. ಕರ್ನಾಟಕದಲ್ಲಿ ಸಂಖ್ಯೆ ಇನ್ನೂ ಜಾಸ್ತಿ ಆಯಿತು. ಕರ್ನಾಟಕದಲ್ಲಿ 281 ಕೋಟಿ ರೂಪಾಯಿ ಇಲ್ಲಿ ತನಕ ಹಾರ್ಡ್ ಕ್ಯಾಶು ವಸ್ತುಗಳು ಎಲ್ಲ ಸೇರಿದ್ರೆ. ಕ್ಯಾಶ್ ಎಷ್ಟು? 35 ಕೋಟಿ ರೂಪಾಯಿ ಕ್ಯಾಶನ್ನು ವಶಪಡಿಸಿಕೊಳ್ಳಲಾಗಿದೆ. 124 ಕೋಟಿಯ ಲಿಕ್ಕರು, 21 ಕೋಟಿ ಡ್ರಗ್ಸು, ಚಿನ್ನ ಬೆಳ್ಳಿ 41 ಕೋಟಿ ಮೌಲ್ಯ, ಗಿಫ್ಟ್ ಐಟಮ್ಸು ಕುಕ್ಕರು ಮಿಕ್ಸಿ 60 ಕೋಟಿ ರೂಪಾಯಿ ಇತ್ತು. 281 ಕೋಟಿ ಒಟ್ಟು ಮೌಲ್ಯ ಇದುವರೆಗೂ ವಶಪಡಿಸಿಕೊಂಡಿರುವಂಥದ್ದು. ಹಳೆಯ ರೆಕಾರ್ಡ್ಗಳನ್ನೆಲ್ಲ ಬ್ರೇಕ್ ಮಾಡಿದ್ದಾರೆ. 2019ರಲ್ಲಿ ಒಟ್ಟು ಎಲೆಕ್ಷನ್ ಪ್ರಾಸೆಸ್ ಮುಗಿಯುವ ತನಕ 3,475 ಕೋಟಿ ಸೀಸ್ ಆಗಿತ್ತು ಮೌಲ್ಯ. 3,475 ಕೋಟಿ ಮೌಲ್ಯದ ವಸ್ತುಗಳನ್ನು ಸೀಸ್ ಮಾಡಲಾಗಿತ್ತು. ಈ ಸಲ 4,000 ಚಿಲ್ಲರೆ ಕೋಟಿ ಹೋಗಿದೆ. ಮುಂದಿನ ಸುದ್ದಿ, ಪ್ರಧಾನಿ ನರೇಂದ್ರ ಮೋದಿ ಫಸ್ಟ್ ಟೈಮ್ ವೋಟರ್ಸ್ಗೆ ಅಪೀಲ್ ಮಾಡ್ಕೊಂಡಿದ್ದಾರೆ. ಫಸ್ಟ್ ಟೈಮ್ ವೋಟರ್ಸ್ಗೆ ಒಂದು ಕರೆ, ಜೊತೆಗೆ ಕಾರ್ಯಕರ್ತರಿಗೂ ಕೂಡ. ಫಸ್ಟ್ ಟೈಮ್ ವೋಟರ್ಸ್ಗೆ ಅವ್ರು ಹೇಳ್ತಾ ಇರೋದು, ಮುಂದಿನ 25 ವರ್ಷಗಳಿಗಾಗಿ ಮತ ಕೊಡಿ ಅಂತ.
ದೇಶವಾಸಿಗಳು ಹಾಗೂ ಮೊದಲ ಬಾರಿ ಮತದಾನ ಮಾಡುವವರಿಗೆ ನನ್ನ ಮನವಿ, ರಾಜಕೀಯ ಕೋಟ್ ಹಾಕಬೇಡಿ, ದೇಶಕ್ಕಾಗಿ ವೋಟ್ ಮಾಡಿ. ಮುಂದಿನ 25 ವರ್ಷಗಳ ದೇಶದ ಭವಿಷ್ಯಕ್ಕಾಗಿ ಮತದಾನ ಮಾಡಿ. ಇದು ನನ್ನ ದೇಶವಾಸಿಗಳಿಗೆ ನನ್ನ ಮನವಿ ಅಂತ. ಅದರ ಜೊತೆಗೆ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಂಡಿದ್ದಾರೆ. ಕಾರ್ಯಕರ್ತರಿಗೆ ಅಂದರೆ BJP ಕಾರ್ಯಕರ್ತರಿಗಷ್ಟೇ ಅಲ್ಲ, ಎಲ್ಲ ರಾಜಕೀಯ ಪಕ್ಷಗಳ ಕಾರ್ಯಕರ್ತರಿಗೆ ಮನವಿ ಅಂದರು. ಏನು ಮನವಿ? ಎಲ್ಲ ರಾಜಕೀಯ ಪಕ್ಷಗಳ ಕಾರ್ಯಕರ್ತರಿಗೆ, ಬಿಸಿಲು ತುಂಬ ಇದೆ, ಈ ಬಿಸಿಲು ಧೂಳಿನಲ್ಲಿ ಕಾರ್ಯಕರ್ತರು ಓಡಾಡ್ತಾ ಇದ್ದಾರೆ. ಎಲ್ಲ ಪಕ್ಷದ ಕಾರ್ಯಕರ್ತರಿಗೆ ಮನವಿ ಮಾಡಿಕೊಳ್ತೀನಿ, ಹೆಚ್ಚೆಚ್ಚು ನೀರು ಕುಡೀರಿ. ಬಿಸಿಲಿನ ನಡುವೆಯೂ ಅವಶ್ಯವಾಗಿ ಮತದಾನ ಆಗಬೇಕು. ಬೆಳಗ್ಗೆ ಬೇಗ ಎಲ್ಲರೂ ಓಟ್ ಹಾಕೋದಕ್ಕೆ ಹೋಗಿ, ಅಂದರೆ ಯಾರ್ಯಾರ ವೋಟಿಂಗ್ ಎಲ್ಲೆಲ್ಲಿದೆಯೋ, ಯಾವತ್ತಾವತ್ತಿದೆಯೋ ಆವತ್ತು ಅಂತ. ಲೋಕತಂತ್ರದ ಹಬ್ಬದ ರೀತಿ ಚುನಾವಣೆಯನ್ನು ನಾವೆಲ್ಲರೂ ನಡೆಸೋಣ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಕೇಳಿಸ್ಕೊಳ್ಳಿ.
देशवासियों से ये फर्स्ट टाइम वोटर्स को मेरी अपील है कि देश के नाम वोट कीजिए। मैं उनको कोई राजनीतिक वोट के लिए नहीं कह रहा, देश के नाम वोट कीजिए, खुद का आने वाला 25 साल के भविष्य के लिए वोट करें, ये मैं उनसे आग्रह करूंगा। दूसरा, मैं देशवासियों का कहूंगा, मैं सभी पॉलिटिकल पार्टी के वर्कर्स को भी कहना चाहूँगा कि गर्मी बहुत है, धूप में सभी पार्टी के वर्कर दौड़ रहे हैं। मैं सभी पार्टी के वर्कर को कहूँगा, बहुत पानी पीजिए, बहुत पानी पीजिए, दौड़िए, बहुत दौड़िए, लेकिन पानी बहुत पीजिए, ताकि इस धूप में, इस गर्मी में। मतदाताओं को भी कहूँगा, कितनी ही धूप क्यों न हो, आप मतदान अवश्य करें, हो सके तो सुबह जल्दी जल्दी मतदान कीजिए। ये और लोकतंत्र के उत्सव के रूप में इस चुनाव को मनाएं, यही मेरी प्रार्थना होगी देशवासियों को।
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.